ರಾಯಭಾಗ್ ಸುದ್ದಿ. ಶಿಕ್ಷಣ ಪ್ರಸಾರಕ ಮಂಡಳ ವತಿಯಿಂದ ವಿದ್ಯಾರ್ಥಿ ಒಕ್ಕೂಟ ಪ್ರಾರಂಭೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಣ ಪ್ರಸಾರಕ ಮಂಡಳ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಹಾಗೂ ಎಂಕಾಂ ಮತ್ತು ಎಂಎ ರಾಜ್ಯಶಾಸ್ತ್ರ ಸ್ನಾತಕೋತ್ತರ ವಿಭಾಗ, ರಾಯಭಾಗ್ ಎಸ್ಪಿಎಂ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಬಿಪಿಎಡ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ವಿದ್ಯಾರ್ಥಿ ಒಕ್ಕೂಟ ಪ್ರಾರಂಭೋತ್ಸವವು 2025-26ರ ಶಿಕ್ಷಣ ಪ್ರಸಾರಕ ಮಂಡಳದ ನಿರ್ದೇಶಕರಾದ ಶ್ರೀಮತಿ ಭಾಗ್ಯಶ್ರೀ ಪಾಟೀಲ್ ಇವರಿಂದ ಕಾರ್ಯಕ್ರಮ ಉದ್ಘಾಟನೆಗೊಂಡಿತು. ರಾಯಭಾಗ್ ಪಿಎಸ್ಐ ದಕ್ಷ ಅಧಿಕಾರಿಗಳಾದ ಶ್ರೀ ನರಸಿಂಹರಾಜು ಜೆ ಡಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ, ಇಂತಹ ಒಂದು ಅಧಿಕಾರಿಗಳಾಗುವುದಕ್ಕೆ ಮುಖ್ಯವಾಗಿ ಏನು ನಮ್ಮ ಬ್ಯಾಕ್ವರ್ಡ್ ಅಣ್ಣಗಳ ಮನೆತನವು ಅವರ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ, ಒಂದು ಉನ್ನತಿಗಾಗಿ ಶ್ರಮಿಸಿದ್ದಾರೆ. ನಾವು ಆ ಕುಟುಂಬಕ್ಕೆ ತುಂಬಾ ಚಿರಋಣಿಗಳಾಗಿ ಇರುತ್ತೇವೆ ಮತ್ತು ಅವರಿಗೆ ತುಂಬಾ ಧನ್ಯವಾದಗಳು ಅರ್ಪಿಸುತ್ತೇವೆ. ಇವೆಲ್ಲದೆ ಕೆಲವು ದಾನಗಳು ಇರುತ್ತವೆ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದರೆ ಅದು ವಿದ್ಯಾದಾನ. ಯಾರು ಕೊಡಲಾರದಂತ ಸಂಪತ್ತನ್ನು ವಿದ್ಯೆಯಿಂದ ಒಬ್ಬ ಭಿಕ್ಷುಕ ಇವತ್ತು ಈ ದೇಶದ ಪ್ರಧಾನಿಯಾಗಬಹುದು. ಒಬ್ಬ ಭಿಕ್ಷುಕ ಈ ದೇಶದಲ್ಲಿ ಐಎಎಸ್, ಕೆಎಎಸ್ ಆಗಬಹುದು, ಏನು ಬೇಕಾದರೂ ಆಗಬಹುದು ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಡಾಕ್ಟರ್ ರುಕ್ಮಿಣಿ ಪಾಂಡ್ರೆ ಅವರ ಗಡಿಭಾಗದ ಸೃಜನೇತರ ಸಾಹಿತ್ಯದಲ್ಲಿ ಕನ್ನಡ ಪ್ರಜ್ಞೆ ಮಹಾಪ್ರಬಂಧ ವಿಷಯದ ಮೇಲೆ ಪಿಎಚ್ಡಿ ಮಾಡಿದ್ದಕ್ಕಾಗಿ ವಿಶೇಷ ಸನ್ಮಾನ ಹಾಗೂ ಪಿಎಚ್ಡಿ ಗ್ರಂಥ ಬಿಡುಗಡೆ ಮಾಡಿದರು. ಪತ್ರಕರ್ತ ಮಿತ್ರರಿಗೆ ಸಹ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಎಸ್.ಎಸ್. ಸಿಂಗಾಡಿ, ಕುಮಾರಿ ಎಸ್.ಎಸ್. ಕುರ್ಬೇಟ್, ಪ್ರೊಫೆಸರ್ ವಿ.ಕೆ. ದೊಡ್ಮನಿ, ಪ್ರೊಫೆಸರ್ ಆರ್.ಎಸ್. ಗೋಕಾಕ್, ಪ್ರೊಫೆಸರ್ ಪಿ.ಕೆ. ಶೆಟ್ಟಿ, ಆರ್.ಕೆ. ಪಾಟೀಲ್, ಪ್ರೊಫೆಸರ್ ಆರ್.ಎಸ್. ಗುಡೋಡಗಿ, ಎಸ್.ಬಿ. ಮರಲಿಂಗಣ್ಣವರ್, ಪ್ರೊಫೆಸರ್ ಪಿ.ಎಸ್. ಕಾಂಬ್ಳೆ, ಡಾಕ್ಟರ್ ಆರ್.ಎಸ್. ಪಾಟೀಲ್, ಅವಳಿ ಮಹಾವಿದ್ಯಾಲಯಗಳ ಪ್ರಾಚಾರ್ಯರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವೃಂದ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಶ್ರೀ ಎಸ್.ಬಿ. ಪಾಟೀಲ್ ನಿರೂಪಿಸಿದರು. ಶ್ರೀ ಶಾಂತಿನಾಥ್ ನಾಸಿಪುಡಿ ವಂದಿಸಿದರು. ವರದಿ ಅಮರೇನ್ ಕಾಂಬ್ಳೆ.
IAS, IPS officers ಆಗಿದ್ದಾರೆ. ಇಂಥ ಒಂದು ಅಧಿಕಾರಿಗಳು ಆಗೋದಕ್ಕೆ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಕಾಪಾಡಬೇಕು ದಯವಿಟ್ಟು.
ಉನ್ನತಿಗಾಗಿ ಶ್ರಮಿಸಿದ್ದಾರೆ. ನಾವು ಆ ಕುಟುಂಬಕ್ಕೆ ತುಂಬಾ ಚಿರಋಣಿಗಳಾಗಿರ್ತೀವಿ ಮತ್ತೆ ಅವರಿಗೆ ನಾವು ತುಂಬಾ ಧನ್ಯವಾದಗಳನ್ನ ಅರ್ಪಿಸಬೇಕಾಗುತ್ತೆ. ಸೊ
ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯನ್ನ ನಮ್ಮ
ಇರುವಂತ ಜಗತ್ತಲ್ಲಿ ತನ್ನ ಸ್ವಂತ ಪಾಕೆಟ್ ಮನಿನ ಖರ್ಚು ಮಾಡಿಕೊಂಡು, ಸ್ವಂತ ಆಸ್ತಿನಲ್ಲಿ ಬರ್ತಕ್ಕಂಥ ಆದಾಯದ ಮೂಲಗಳನ್ನ ತಗೊಂಡು ನಮ್ಮ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಅಥವಾ ಬಡ ಏನು ನಮ್ಮ ಅಕ್ಷರನ ಕಲಿಬೇಕು ಅಂತಂದೇಳಿ ಮಹಾರಾಷ್ಟ್ರದ ಕೊನೆಯ ಬಾರ್ಡರ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಎತ್ತಿನ ಗಾಡಿನಲ್ಲಿ, ಮೇಡಮ್ ಅವ್ರು, ಭಾಗ್ಯಶ್ರೀ ಮೇಡಮ್ ಅವ್ರು ಹೇಳ್ತಾ ಇದ್ರು, ಎತ್ತಿನ ಗಾಡಿನಲ್ಲಿ ಏನು ದವಸ ಧಾನ್ಯಗಳನ್ನ ತಂದು ಅವರಿಗೆ ಊಟದ ವ್ಯವಸ್ಥೆ ಮಾಡಿ ಅನಂತರ ಅವರಿಗೆ ಜ್ಞಾನಾರ್ಜನೆ ವಿದ್ಯಾಭ್ಯಾಸ ಮಾಡಿಸೋದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ರಂತಲ್ಲ. ಅಂತ ದೊಡ್ಡ ಮನಸ್ಸು ಕೆಲವೇ ಜನಗಳಲ್ಲಿ ಮಾತ್ರ ಇರೋದು. ಮತ್ತು ಅವರಿಗೆ ಒಂದು ಬಿಗ್ ಚಪ್ಪಾಳೆ ಅಂತ. ಇವೆಲ್ಲ ಕೆಲವು ದಾನಗಳು ಇರ್ತವೆ. ಅದರಲ್ಲಿ ಶ್ರೇಷ್ಠವಾದ ದಾನ ಅಂದ್ರೆ ವಿದ್ಯಾದಾನ. ಯಾರು ಕದಿಲಾರದಂಥ ಸಂಪತ್ತನ್ನ ಈ ವಿದ್ಯೆಯಿಂದ ಒಬ್ಬ ಭಿಕ್ಷುಕ ಇವತ್ತು ಈ ದೇಶದ ಪ್ರಧಾನಿ ಆಗ್ಬೋದು, ಒಬ್ಬ ಭಿಕ್ಷುಕ ಈ ದೇಶದಲ್ಲಿ IAS ಆಗ್ಬೋದು, KAS ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಸ್ವಾಮಿ ವಿವೇಕಾನಂದ ಹೇಳ್ತಾ ಇದ್ದರು, ಒಂದು ಆರೋಗ್ಯವಾಗಿರೋ ಒಂದು ಮಗುನ ನನ್ನ ಕಡೆ ಕೊಡಿ, ಆ ಮಗುನ ನೀವು ಏನ್ ಹೇಳ್ತೀರ ಆ ರೀತಿ ನಾನು ತಿದ್ದಿ ತೀಡಿ ಬೆಳೆಸ್ತೀನಿ ಅಂತ ಹೇಳ್ತಿದ್ರು ಸ್ವಾಮಿ ವಿವೇಕಾನಂದ ಅವರು. ಅವನ್ನ ಇವತ್ತು ನೀವು ಆಫೀಸರ್ ಆಗಿ ನೋಡ್ತೀರಾ, ನಾನು ತಯಾರು ಮಾಡ್ತೀನಿ. ವಿಜ್ಞಾನಿಯಾಗಿ ನೋಡ್ತೀರಾ, ನಾನು ತಯಾರು ಮಾಡ್ತೀನಿ ಅಂತ ಒಂದು ನಾಲೆಡ್ಜು ಆ ಮಕ್ಕಳ ಮನಸ್ಸಲ್ಲಿ ಇರ್ತೈತೆ. ಏನು ತಿದ್ದಂತ ಶಿಲ್ಪಿ ಇರ್ತಾನಲ್ಲ, ಆ ಶಿಲ್ಪಿ ಪ್ರಬಲವಾಗಿ ಗಟ್ಟಿ ಮನಸ್ಸು ಮಾಡಿ ನಿಂತ್ರೆ ಏನ್ ಬೇಕೋ ಮಾಡ್ಬೋದು. ಏನು ಈ ಸಾಧನೆಗಳು ಮಾಡಿದಾರಲ್ಲ ಸಾಕಷ್ಟು ಜನ, ಅಬ್ದುಲ್ ಕಲಾಂ ಆಗ್ಬೋದು, ಸಾಕಷ್ಟು ಜನ ವಿಜ್ಞಾನಿಗಳು, ಸೈಂಟಿಸ್ಟ್ ಎಲ್ಲ ಒಂದು ಬಡತನದಿಂದ ಬಂದಂಥವ್ರು. ಸೊ ಅವ್ರ ಸಾಧನೆಗಳನ್ನ ನೋಡಿದ್ರೆ ಇವತ್ತು ನಮಗೆ ಆಶ್ಚರ್ಯ ಆಗ್ತದೆ. ಈ ಕೆಸರದಲ್ಲೇ ಹುಟ್ಟಿರ್ತಕ್ಕಂಥ ಒಂದು ಕಮಲ ಹೆಂಗೆ ಎಲ್ಲರನ್ನೂ ಆಕರ್ಷಣೆ ಮಾಡ್ತೈತೆ, ಆ ರೀತಿ.